It's Sunday afternoon. ಲಂಚಿಗೆ ನಾವು ಇಲ್ಲಿ ತಂದೂರಿ ಚಿಕನ್ನ ಮಾಡ್ಕೊಳ್ತಾ ಇದ್ದೀವಿ. ಇಲ್ಲಿ ನಾವು ಲೈವ್ ಚಿಕನ್ನ ತೊಗೊಂಬಂದು ರೆಡಿ ಮಾಡಿಸ್ಕೊಂಡು, ಇಲ್ಲಿ ಕ್ಲೀನಾಗಿ ತೊಳ್ಕೊಂಡು, ಅದು ಮಸಲ್ಸ್ ಎಲ್ಲ ಸ್ವಲ್ಪ ಕ್ಲೀನಾಗಿ ಕಟ್ ಮಾಡಿಕೊಂಡು, ಇದಕ್ಕೊಂದು ಖಾರ ಸ್ವಲ್ಪ ಹಚ್ಕೊಳ್ತೀವಿ. ಖಾರ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಉಪ್ಪು, ನಿಂಬೆಹಣ್ಣು, ಸ್ವಲ್ಪ ಅರಿಶಿನ, ಇಷ್ಟನ್ನು ಕಲಸಿ ಇದನ್ನು ನಾವು ಅಪ್ಲೈ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲ ಕಡೆ ಹಿಂದೆ ಮುಂದೆ ಎಲ್ಲ ತಿರುಗಿಸಿ ಅಪ್ಲೈ ಮಾಡ್ಕೊಳ್ತೀವಿ. ಇದು 1-1.5 ಅವರ್ನ ಇದನ್ನು ಡ್ರೈ ಮಾಡೋಕ್ಕೆ ಬಿಡ್ತೀವಿ. ಅದರೊಳಗಿರೋ ನೀರೆಲ್ಲ ಸ್ವಲ್ಪ ಡ್ರೈ ಆಗಬೇಕು. ಖಾರ ಆವಾಗಲೇ ಹಿಡ್ಕೊಳ್ಳೋದು ಇದಕ್ಕೆ. ಇದು ಮಾಡಿ ಆದಮೇಲೆ ಇದಕ್ಕೆ ಇನ್ನೊಂದು ಮಸಾಲೆನ ಪ್ರಿಪೇರ್ ಮಾಡ್ಕೊಳ್ತೀವಿ. ಇದಕ್ಕೆ ಸ್ವಲ್ಪ ಒಂದು ಯಾವುದಾದ್ರೂ ಆಯಿಲ್ನ ಒಂದು 3/4 ಕಪ್ಪಷ್ಟು ಆಯಿಲ್ನ ಚೆನ್ನಾಗಿ ಕಾಯಿಸ್ಕೊಂಡು, ಇದು ಸ್ವಲ್ಪ ಬೆಚ್ಚಗಾದಮೇಲೆ ಇದಕ್ಕೆ ಒಂದು 2 table spoon Kashmiri chilli powder ಹಾಕ್ಕೊಳ್ತೀವಿ. ಇದು ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಒಣಮೆಣ್ಸಿನ್ಕಾಯಿನ ಸ್ವಲ್ಪ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಪೇಸ್ಟ್ 1 ಸ್ಪೂನ್ ಹಾಕ್ಕೊಳ್ತೀನಿ. ಧನಿಯಾ ಪೌಡ್ರು 2 ಟೇಬಲ್ ಸ್ಪೂನ್, ಒಂದು ಚಿಟಿಕೆ ಅರಿಶಿನ, ಜೀರಾ ಪೌಡ್ರ್ ಹಾಕ್ಕೊಳ್ತೀನಿ, ಗರಂ ಮಸಾಲೆ ಪೌಡ್ರ್ ಹಾಕ್ಕೊಳ್ತೀನಿ, ಸೇಂದಾ ನಮಕ್ ಹಾಕ್ಕೊಳ್ತೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತೀನಿ, ಕಸೂರಿ ಮೇಥಿ ಹಾಕ್ಕೊಳ್ತೀನಿ, ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ತೀನಿ. ಮತ್ತು ಗಟ್ಟಿ ಮೊಸರನ್ನ ಅದನ್ನು ಸ್ವಲ್ಪ ನೀರೆಲ್ಲ ಹಿಂಗೆ ಹೋದ್ಮೇಲೆ ಅದು ತಿಕ್ ಕರ್ಡನ್ನ ಹಾಕ್ಕೊಳ್ತೀನಿ. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಆಮೇಲೆ ಮತ್ತೆ ಇದನ್ನು ಚಿಕನ್ಗೆ ಅಪ್ಲೈ ಮಾಡ್ತೀನಿ. ಇದನ್ನು ಚೆನ್ನಾಗಿ ಫುಲ್ ಎಲ್ಲ ಕಡೆ ಖಾರ ಎಲ್ಲ ಹಚ್ಕೊಳ್ತೀನಿ. ಒಂದು ಚೂರು ಜಾಗ ಬಿಡ್ದಲೆ ಕ್ಲೀನಾಗಿ ಅಪ್ಲೈ ಮಾಡ್ಕೊಳ್ತೀನಿ. ಈ ಮಸಾಲೆನೇ ಮೇಯ್ನ್ ಟೇಸ್ಟ್ ಕೊಡೋದು ಇದಕ್ಕೆ, ತಂದೂರಿ ಚಿಕನ್ಗೆ. ಹಾಗಾಗಿ ಇದನ್ನು ಚೆನ್ನಾಗಿ ಎಲ್ಲ ಕಡೆಯೂ ಹಚ್ಕೊಳ್ತೀನಿ. ಇದು ಆದಮೇಲೆ ಇದು ಹಾಕೋಕ್ಕಿಂತ ಮುಂಚೆ ಇದಕ್ಕೆ ಒಂದು ಗೀ ಸ್ಮೋಕ್ ಮಾಡ್ಕೊಳ್ತೀನಿ. ಇದು ನಾನು ಮನೆಯಲ್ಲಿ ಈ ತೆಂಗಿನ ಚಿಪ್ಪಿರುತ್ತಲ್ಲ, ಅದನ್ನು ಸ್ವಲ್ಪ ಬೆಂಕಿಯಲ್ಲಿ ಕಾಯಿಸಿ ಗೀ ಹಾಕಿ ಈ ಗೀ ಸ್ಮೋಕ್ ಹಾಕ್ಕೊಳ್ತೀನಿ. ಈ ಗೀ ಸ್ಮೋಕು ಇದು ಒಳ್ಳೆ ಸ್ಮೆಲ್ ಇರುತ್ತೆ ಇದು ತಂದೂರಿಗೆ. ಹಾಗಾಗಿ ಇದನ್ನು ಅಪ್ಲೈ ಮಾಡ್ಕೊಳ್ತಿದ್ದೀನಿ. ಇದು ಒಂದು 1 ಅವರು ಅಥವಾ ಹಾಫ್ ಆನ್ ಅವರಷ್ಟು ನಾವು ಇದನ್ನು ಮ್ಯಾರಿನೇಟ್ ಮಾಡೋಕ್ಕಿಟ್ಟರೆ ಅದು ಚೆನ್ನಾಗಿ ಖಾರ ಹಿಡ್ದಿರುತ್ತೆ. ಇದು ನಾನು ಗ್ರಿಲ್ ಅವನಲ್ಲಿ ನಾನು ಇದನ್ನು ಬೇಕ್ ಮಾಡ್ಕೊಳ್ತೀನಿ. ಇದೊಂದು 45 ಮಿನಿಟ್ಸ್ ಒಂದು ಸೈಡ್ ಆದರೆ ಇನ್ನೊಂದು ಸೈಡ್ ತಿರುಗಿಸ್ಕೊಂಡು ಇನ್ನೊಂದು 45 ಮಿನಿಟ್ಸಲ್ಲಿ ಮಾಡ್ಕೊಳ್ತೀವಿ. ಇದು ಹಂಚಲ್ಲೂ ಮಾಡ್ಕೊಳ್ಬೋದು. ನಾನಿಲ್ಲಿ ಅವನಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಇದು ಆಗಿದೆ. ಇದಕ್ಕೊಂದು ಗ್ರೀನ್ ಚಟ್ನಿ ಅಥವಾ ಸಾಸ್ ಯಾವುದಕ್ಕಾದ್ರು ಇಟ್ಕೊಂಡು, ಸೆಂಟ್ರಲ್ಲಿ ಇಟ್ಕೊಂಡು ಸುತ್ತಲೂ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. Thanks for watching.